ಶಿವನೊಲಿದನೀಗ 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 ಶಿವನೊಲಿದನೀಗ.
ಅಲ್ಲಮಪ್ರಭುದೇವರು ಗುರುಮನೆಯ ಒಳಮನೆ ವಿಚಾರಗಳು, ಅರಮನೆಯ ಒಳ ವಿಚಾರಗಳು ಅವ್ರಿಗೆ ಗೊತ್ತಿತ್ತು. ಗುರುಮನೆ ಒಳಗೆ ಯಾರು ಹೋಗ್ತಾರ್ರೀ? ತಳ ಸಮುದಾಯದವ್ರನ್ನ ಗುರುಮನೆ ಒಳಗೆ ಬಿಟ್ಕೋತಾರ? ಬಿಟ್ಕೊಳ್ಳಲ್ಲ. ಅರಮನೆ ಒಳಗೆ ತಳ ಸಮುದಾಯದವ್ರನ್ನ ಬಿಟ್ಕೋತಾರ? ಬಿಟ್ಕೊಳ್ಳಲ್ಲ. ಅಲ್ಲಮ ಪ್ರಭುದೇವರ ವಚನದೊಳಗೆ ಗುರುಮನೆಯ ಅಂತರಂಗ, ಅರಮನೆಯ ಅಂತರಂಗವೂ ಈ ವಚನದಲ್ಲಿದೆ. ಕೃತಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಹೇಶ್ವರ, ನಿಮ್ಮ ಕಲಿತನದ ಕಟ್ಟಳೆಗೆ ನಾನು ಬೆರಗಾದೆನು. ಈ ವಚನದೊಳಗೆ ಗುರು ಶಿಷ್ಯರ ಸಂಬಂಧ, ಅರಮನೆ ಮತ್ತು ಗುರುಮನೆಯ ಸಂಬಂಧಗಳು ಚಿತ್ರಿತವಾಗಿದ್ದಾವೆ. ಯುಗದಿಂದ ಯುಗಕ್ಕೆ ಗುರು ಶಿಷ್ಯರ ಸಂಬಂಧ ಯಾವ ರೀತಿಯಾಗಿ ಬದಲಾಗ್ತಾ ಇದ್ದಾವೆ ಅನ್ನೋದನ್ನು ಕೂಡ ಚಿತ್ರಿಸ್ತಾರೆ. ಇಂಥ ಗುರುಮನೆ ಅರಮನೆ ಸಂಬಂಧಗಳನ್ನು ತಳ ಸಮುದಾಯದವನು ಹೇಳಕ್ಕೆ ಬರ್ತತೇನ್ರಿ? ಗುರುಮನೆಯಲ್ಲಿ ಅರಮನೆಯಲ್ಲಿ ಒಡ್ಡಾಡಿದ್ರೆ ಅಲ್ವೇನ್ರಿ ಇವೆಲ್ಲ ಹೇಳಕ್ಕೆ ಬರೀಲಿಕ್ಕೆ ಬರೋದು ಗುರು ಶಿಷ್ಯ ಸಂಬಂಧವನ್ನು? ಕಾಲದಿಂದ ಕಾಲಕ್ಕೆ, ಯುಗದಿಂದ ಯುಗಗಳಿಗೆ ಗುರು ಶಿಷ್ಯರ ಸಂಬಂಧಗಳು ಹೇ ರೀತಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಕ್ಕಂಥ ಚಿತ್ರಣವನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಕೊಟ್ಟಿದ್ದಾರೆ. ಈಗಲಾದರೂ ತಿಳ್ಕೊಳ್ರಿ, ಅಲ್ಲಮ ಪ್ರಭುದೇವರು ಗುರುಮನೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು, ಸೋಮೇಶ್ವರ ಪಂಡಿತರ ಪ್ರೀತಿಯ ಶಿಷ್ಯ. ಈ ಸೋಮೇಶ್ವರ ಪಂಡಿತರು ರಾಜನ ಅರಮನೆಗೆ ಹೋಗಿ ಲಿಂಗದೀಕ್ಷೆಯನ್ನು ಕೊಟ್ಟು ಪುತ್ರಕಾಮೇಷ್ಟಿ ಯಾಗವನ್ನು ಈಶ್ವರ ಪ್ರಭು ಮಹಾರಾಜ ಮಲ್ಲಮ್ಮ ದೇವರಿಗೆ ಅನುಗ್ರಹಿಸಿ ಯಾಗ ಮಾಡಿಸಿದರು ಪುತ್ರಕಾಮೇಷ್ಟಿ ಯಾಗವನ್ನು. ಆ ಫಲವಾಗಿ ಅಲ್ಲಮ ಪ್ರಭುದೇವರು ಜನನ ಪಡ್ಕೊಂಡದ್ದು. ತಿಳ್ಕೊಳ್ಳಿ, ಸುಮ್ಮನೆ ಮನಸ್ಸು ಬಂದಂಗೆ ಸಂಶೋಧನೆ ಮುಗಿದೋಯ್ತು ಅಂಥೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮತ್ತು ಎಚ್ ಕೆ ಪಾಟೀಲ್ರೇ, ಸ್ವಲ್ಪ ಇತ್ತ ಕಡೆ ಸ್ವಲ್ಪ ಗಮನ ಕೊಡಿ. ಸಂಸ್ಕೃತಿ ಚಿಂತನೆ ಅಂದ್ರೇನು ಅನ್ನೋದನ್ನು ಸ್ವಲ್ಪ ಅಧ್ಯಯನ ಮಾಡಿ. ಅಲ್ಲಮ ಪ್ರಭುದೇವರು ಮಹಾಶೂರ, ಮಹಾಪರಾಕ್ರಮಿ, ಅದ್ಭುತ ಕುದುರೆ ಸವಾರ, ಅದ್ಭುತ ಬೇಟೆಗಾರ, ಅದ್ಭುತ ವೀರ. ಅವರನ್ನು ಶಾಸನಗಳು ಹೇಗೆ ಅವರು ಯುದ್ಧ ಮಾಡ್ತಿದ್ರು ಅನ್ನತಕ್ಕಂಥ ಚಿತ್ರಣವನ್ನು ಕೊಡ್ತದೆ. ಅಲ್ಲಮ ಪ್ರಭುದೇವರ ವಚನ ಕೂಡ ಅವರು ವೀರ, ಅವರು ಶೂರ, ಅದ್ಭುತ ಕುದುರೆ ಸವಾರ ಅನ್ನೋದನ್ನು ಹೇಳ್ತದೆ. ಆ ವಚನ ಈ ರೀತಿಯಾಗಿದೆ. ಕೊಟ್ಟ ಕುದುರೆಯನ್ನು ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಅಲ್ಲಣವ ಹೊತ್ತುಕೊಂಡು ಬಳಲುತ್ತಾ ಇದ್ದಾರೆ ಗುಹೇಶ್ವರ. ಎಂಥ ಅದ್ಭುತ ವಚನ ರೀ. ವೀರ ಯಾರೋ, ಧೀರ ಯಾರೋ? ಯಾವ ಕುದುರೆ ಬೇಕಾದ್ರೂ ಪಳಗಿಸ್ತಾನಲ್ಲ ಅವನು ವೀರ, ಅವನು ಧೀರ. ಯಾವ ಕುದುರೆಯನ್ನು ಬೇಕಾದರೂ ಸವಾರಿ ಮಾಡಿ ಯುದ್ಧದಲ್ಲಿ ಗೆದ್ದು ಬರ್ತಾನಲ್ಲ ಅವನು ವೀರ, ಧೀರ. ಯಾವ ಯುದ್ಧದಲ್ಲಿ ಆದರೂ ಕೂಡ ಖಡ್ಗವನ್ನು ತಿರುವಿ ಹೋರಾಟ ಮಾಡಿ ಯುದ್ಧದಲ್ಲಿ ಗೆಲ್ತಾನಲ್ವಾ ಅವನು ಧೀರ, ವೀರ. ಬರೀ ಖಡ್ಗ ಹಿಡಿದು ಗೆಲ್ಲದಷ್ಟೇ ಅಲ್ಲ, ದೇಹ ಇಂದ್ರಿಯ ಅನ್ನತಕ್ಕಂಥ ಐದು ಪಂಚೇಂದ್ರಿಯಗಳು ಅನ್ನತಕ್ಕಂಥ ಕುದುರೆ, ನಾಲ್ಕು ಅಂತರೇಂದ್ರಿಯಗಳು ಅನ್ನತಕ್ಕಂಥ ಕುದುರೆ, ದೇಹ ಅನ್ನತಕ್ಕಂಥ ಕುದುರೆಯನ್ನು ಕೂಡ ಯಾರು ಸವಾರಿ ಮಾಡಿ ಗೆಲ್ತಾನಲ್ಲ ಅವನೇ ವೀರ, ಧೀರ, ಶೂರ ಎನ್ನುವುದನ್ನು ತಪಸ್ಸುಗಳಾಗಿ ತಪಸ್ಸು ಮಾಡಿದಂಥ ಅಲ್ಲಮ ಪ್ರಭುದೇವರು ತಪೋಜೀವನದೊಳಗೆ ಇಂದ್ರಿಯ ನಿಗ್ರಹ, ಸಂಯಮ ಇವೆಲ್ಲವನ್ನು ಕೂಡ ಮಾಡಿದಂಥದ್ದನ್ನು ಇಂಥ ಕುದುರೆ ಸವಾರಿ ವೀರ ಧೀರ ರಾಜ ಮಹಾರಾಜನ ಯುದ್ಧದ ರೂಪಕ ಮಾಡಿ ಸಂಯಮ ಇವಕ್ಕೆ ರೂಪಕ ಮಾಡಿ ಉಪಮೆ ಮಾಡಿ ಚಿತ್ರಿಸ್ತಾರೆ. ಅಲ್ಲಮ ಪ್ರಭುದೇವರಿಗೆ ಯುದ್ಧ ಮಾಡಿ ಗೊತ್ತು, ಅಲ್ಲಮ ಪ್ರಭುದೇವರಿಗೆ ಕುದುರೆ ಸವಾರಿ ಮಾಡಿ ಗೊತ್ತು, ಅಲ್ಲಮ ಪ್ರಭುದೇವರಿಗೆ ವೀರ ಧೀರನಾಗಿ ಶತ್ರುರಾಜರನ್ನು ಗೆದ್ದದ್ದು ಗೊತ್ತು. ಅದಕ್ಕೆ ಈಗ ಅವರು ಮಹಾರಾಜರಾಗಿ ವೈರಾಗ್ಯ ಬಂದ ಮೇಲೆ ತಪಸ್ಸು ಅನುಭವ ಜೀವನದೊಳಗೆ ದೇಹ ಅನ್ನತಕ್ಕಂಥ ಕುದುರೆಯನ್ನು, ಪಂಚೇಂದ್ರಿಯಗಳು ಅನ್ನತಕ್ಕಂಥ ಕುದುರೆಯನ್ನು, ಅಂತರಿಂದ್ರಿಯಗಳು ಅನ್ನತಕ್ಕಂಥ ಕುದುರೆಗಳನ್ನು ಸವಾರಿ ಮಾಡೋದು ಹೇಗೆ, ಗೆಲ್ಲುವುದು ಹೇಗೆ, ನಿಗ್ರಹ ಹೇಗೆ, ಸಂಯಮ ಹೇಗೆ ಅನ್ನೋದನ್ನು ವಾಚ್ಯಾರ್ಥ ಮತ್ತು ಧ್ವನ್ಯರ್ಥ ಎರಡರಲ್ಲೂ ಕೂಡ ಈ ವಚನದಲ್ಲಿ ವಿವರಿಸಿದ್ದಾರೆ. ವಿಸ್ತಾರವಾಗಿ ವಚನವನ್ನು ವಿವರಿಸ್ಕೊಂಡು ಹೋಗೋದು ಒಂದು ಗಂಟೆ ಆಗುತ್ತೆ, ಆದರೆ ಅಷ್ಟೆಲ್ಲ ಬೇಡ ಎಂಬುದಾಗಿ ಕ್ಷಿಪ್ರದಲ್ಲೇ ವಚನ ವ್ಯಾಖ್ಯಾನವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತೇವೆ.
ಆ ಆ ಆ
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.